ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ ಜಸ್ಟ್ ಒಂದು 68,000 ಮಾಡ್ಕೊಡ್ತೀನಿ ಸರ್.
68,000.
ಬರೇ 68,000 sir. 2019 model, 2015 model.
2015 model.
Single owner.
Single owner.
Sir, just 30,000 ಓಡಿದೆ.
ಜಸ್ಟ್ 30,000 ಓಡಿದೆ.
ಜಸ್ಟ್ 48,000 ಗೆ ಕೊಡ್ತೀವಿ ಸರ್.
48,000.
48.
ಮಾಡಲು ಸರ್ ಇದು?
ಸರ್, 2014, 2014.
2014 ಮಾಡಲು, ಓಕೆ.
ಸರ್, ಒಂದು 43ಗೆ ಮುಗಿಸ್ಕೊಡ್ತೀನಿ ಸರ್.
ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನ ಬಹಳ ರಿಕ್ವೈರ್ಮೆಂಟ್ ಇರುತ್ತೆ, ಬಹಳ ಜನ ಕೇಳ್ತಾ ಇದ್ರಲ್ಲ. ಈ ರೀಸನ್ ಇಂದ ನಾನು ಇನ್ನೊಂದ್ಸತಿ ನಮ್ಮ PB road ಅಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇರೋಂತ ಜಾಗದಲ್ಲಿ ಬಂದಿದ್ದೀನಿ. ಒಳ್ಳೊಳ್ಳೆ ಗಾಡಿ ಕಲೆಕ್ಷನ್ ಬಂದಿದಾವೆ. ಎ ಟು ಝೆಡ್ ನಿಮಗೆ ಸರ್ಕಾರದ ಇನ್ಫಾರ್ಮೇಶನ್ ತಿಳ್ಕೊಡ್ತೀನಿ. ಫ್ರೆಂಡ್ಸ್, ಯಾರು ಹೊಸಬ್ರಾಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ತರ ಲೈಕ್ ನ ಶೇರ್ ಮಾಡಿ ಅಂತ ಹೇಳ್ತಾ ನಾವು ನಂಬರ್ ಕೂಡ ಕೊಟ್ಟಿರ್ತೀನಿ. ಆ ಸರ್ ಕಡೆಯಿಂದ ಎ ಟು ಝೆಡ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ತರ ಇದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ Address ಕೊಡ್ತೇನೆ ನೋಡಿ. ವಿನೋಬ ನಗರ ನಿಮಗೆ ಫಸ್ಟ್ ಮೇನ್ ಅಲ್ಲೇ ಬರೋ ಅಂತ ನಮಗೆ ವಿನೋಬ ನಗರದಲ್ಲಿ PB road ಅಲ್ಲಿ ಬರುತ್ತಲ್ಲ, ಅದೇ PB road ಅಲ್ಲಿ ಇರೋ ಅಂತ ನಮ್ಮ ರಾಯಲ್ MM ಆಟೋ ಲಿಂಕ್ಸ್ ಅಂತ ಈ ಶಾಪ್ ಅಲ್ಲಿ ಇರೋ ಅಂತ ನಾನು ಈ ಸ್ಟಾಕ್ ನ ತೋರ್ಸಕ್ ಹೊರಟಿದ್ದೀನಿ. ಗಾಡಿಗಳನ್ನ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಇವಾಗ ಸರ್ ಕಡೆ ಮೀಟ್ ಮಾಡ್ತೀನಿ, ನಿಮಗೆ ಯಾವ ತರ ಇದೆ ಅಂತ ತಿಳಿಸ್ಕೊಡ್ತೀನಿ.
ನಮಸ್ತೆ ಸರ್.
ಸರ್, ನಿಮ್ಮ ಶಾಪಿಗೆ ವಿಸಿಟ್ ಮಾಡಿದೆ ಸರ್. ಸೆಕೆಂಡ್ ಹ್ಯಾಂಡ್ ಗಾಡಿ ಎನಿ ಟೈಮ್ ನಿಮ್ಮ ಹತ್ರ ಶಾಪ್ ಅಲ್ಲಿ ಸ್ಟಾಕ್ ಇರ್ತವೆ.
ಇದೆ ಸರ್.
ಅದಕ್ಕೋಸ್ಕರ ನಮ್ಮ ವ್ಯೂವರ್ಸ್ ಗೆ ನಿಮ್ಮ ಶಾಪ್ ಅಲ್ಲಿ ಏನೇನ್ ಗಾಡಿಗಳು ಸಿಗುತ್ತೆ ಅಂತ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್.
ಸರ್, ಫಸ್ಟ್ ಪಾಯಿಂಟ್, ನಾವು ಕೊಡೋದೇ ಗಾಡಿ ಬಹಳ ಕಡಿಮೆ ರೇಟ್ ಸರ್. ಅಂದ್ರೆ ಆಕ್ಚುಲಿ ನೀವೆಲ್ಲರ ವಿಸಿಟ್ ಮಾಡಿ ಸರ್. ಆಲ್ ಓವರ್ ಕರ್ನಾಟಕ ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಹತ್ರ ಸಿಗದೆ ಬಹಳ ಕಡಿಮೆ ರೇಟ್ ಸರ್.
Okay sir.
ಬಹಳ ಜನ ಹೇಳ್ತಾರೆ ಬೆಂಗಳೂರಲ್ಲಿ ಚೆನ್ನಾಗ್ ಗಾಡಿ ಸಿಗ್ತವೆ, ಆ ಸೈಡ್ ಎಲ್ಲ ಚೆನ್ನಾಗ್ ಗಾಡಿ ಸಿಗ್ತಾವ ಅಂತ ಹೇಳ್ತಾರೆ ಸರ್. ನಮ್ಮ ಹತ್ರನೂ ಇದೆ ಸರ್, ಅದಕ್ಕಿಂತ ಬೆಸ್ಟ್ ಕ್ವಾಲಿಟಿ ಇದೆ.
Best quality.
Rate ಅದಕ್ಕಿಂತ ಕಡಿಮೆನೇ ಸರ್.
ಅದಕ್ಕಿಂತ ಕಡಿಮೆ ರೇಟಿಗೆ.
ಬೇರೆ ಊರಿಂದ ಬೇರೆ ಸಿಟಿಯಿಂದ ಕಡಿಮೆನೇ ಸರ್.
Okay sir, okay.
ಯಾಕಂದ್ರೆ ನಾವು ಜಾಸ್ತಿ ಹೇಳಿ ಇದ್ ಮಾಡಲ್ಲ ಸರ್, ಕಸ್ಟಮರಿಗೆ ಹೇಳೋದೇ ನಾವು ಕಡಿಮೆ.
ಓಕೆ ಓಕೆ
ನಾವು ಮತ್ತೇನ್ ಗೊತ್ತಾ ಸರ್, 200+ ಸ್ಟಾಕ್ ಇದೆ ಸರ್.
200+ ಸ್ಟಾಕ್ ಗಾಡಿ ಎನಿ ಟೈಮ್ ಇರ್ತವೆ ಸರ್.
ಇಮಿಡಿಯೇಟ್ ಸರ್ ಇದೆ.
ಯಾವ ಸಿಸಿ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ ಶೋರೂಮ್ ಅಲ್ಲಿ ಸಿಗೋದು?
ಸರ್, 100 CC ಇಂದ 500 CC mutton.
100 CC ಇಂದ 500 CC ತನಕ ಗಾಡಿ ಸಿಗುತ್ತೆ.
500. ಹೌದು ಸರ್.
ಓಕೆ ಸರ್, ಇನ್ನೊಂದು ಲೋನ್ ಫೆಸಿಲಿಟಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
Sir, Davangere surrounding 30 kilometers, 30-35 kilometer.
30-35 kilometres.
CIBIL ಚೆನ್ನಾಗಿದ್ರೆ ಯಾವತ್ತಾದ್ರೂ ಬನ್ನಿ ಸರ್.
ಲೋನ್ ಸಿಗುತ್ತೆ?
ಲೋನ್ ಸಿಗುತ್ತೆ.
ನೀವೇ ಮಾಡಿಸ್ಕೊಡ್ತೀರಾ?
ಹೌದು ಸರ್. ಸಿಬಿಲ್ ಚೆನ್ನಾಗಿಲ್ಲ, ಬನ್ನಿ, ಚೆಕ್ ಮಾಡ್ಸೋಣ, ಟ್ರೈ ಆದ್ರೂ ಮಾಡ್ಸೋಣ.
ಹಾ ಹಾ ಟ್ರೈ.
ಹಾಗೆ ಆಗುತ್ತೆ loan.
Okay sir, okay.
30 kilometers ಎಲ್ಲಾದ್ರೂ ಇರ್ಲಿ ಸರ್, ಲೋನ್ ಆಗುತ್ತೆ. ಲೋನ್ ಅವೈಲೇಬಲ್ ಇದೆ.
ಆಗುತ್ತೆ.
ಮತ್ತೆ ಯಾವ ಗಾಡಿಗೂ, ಎಲ್ಲಾ ಗಾಡಿಗೂ ಇದೆ ಸರ್. ಮೈಲೇಜ್ ಗಾಡಿಯಿಂದ ಹಿಡಿದು ನಿಮಗೆ ಡ್ರೀಮ್ ಬೈಕ್ ಯಾವ ತರ ಹೈ ಕ್ವಾಲಿಟಿ ಯಾವ ತರ ಇರ್ಲಿ ಸರ್, ಎಲ್ಲಾ ಕೊಡ್ತೀವಿ ಸರ್, ಎಲ್ಲಾ.
ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಎ ಟು ಝೆಡ್ ಇನ್ಫಾರ್ಮೇಶನ್ ಕೊಡ್ತೀರಾ
To Z sir, A to Z information. ಸೋಮವಾರ 10 ಗಂಟೆಯಿಂದ ಸ್ಟಾರ್ಟ್ ಸರ್.
ಸೋಮವಾರ 10 ಗಂಟೆಯಿಂದ ನಿಮ್ ಶಾಪ್ ಟೈಮಿಂಗ್ಸ್ ಓಪನ್?
ಹೌದು ಸರ್. ಸೋಮವಾರ 10 ಗಂಟೆ ಓಪನ್ ಆಗುತ್ತೆ.
ಸರ್, 7 ಗಂಟೆಗೆ ಕ್ಲೋಸ್ ಆಗುತ್ತೆ.
ಸಾಯಂಕಾಲ 7 ಗಂಟೆ ಕ್ಲೋಸ್ ಆಗ್ಬಿಡುತ್ತೆ.
ಸಾಯಂಕಾಲ 7 ಗಂಟೆ ಕ್ಲೋಸ್ ಆಗುತ್ತೆ.
ಓಕೆ,
ಸಂಡೇ ಒಂದು 10 ಗಂಟೆಯಿಂದ 1 ಗಂಟೆ ಮಟ್ಟ ಇರುತ್ತೆ.
10 ಗಂಟೆಯಿಂದ 1 ಗಂಟೆ ಮಟ್ಟ ಓಪನ್ ಇರುತ್ತೆ ಸರ್.
ಹೌದು ಸರ್, ಇರ್ತೀವಿ ಸರ್.
ಓಕೆ ಓಕೆ, ಅದೇ ಕನ್ಫರ್ಮೇಶನ್ ನೀವು ಒಂದ್ಸತಿ ಬರ್ಬೇಕ್ರ ಮುಂಚೆ ಕಾಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದಾರೆ.
ಯಾವಾಗ ಬೇಕಿದ್ರು ಫೋನ್ ಮಾಡಿ ಸರ್, ಪರ್ಚೇಸ್ ಮಾಡಿ. ಹೌದೌದು ಸರ್, ಒಂದ್ಸಲ.
ಮೇನ್ ಈ ಟೈಮಿಂಗ್ಸ್ 10ರಿಂದ ಸಾಯಂಕಾಲ 7 ಗಂಟೆ ಮಟ್ಟ ಒಳಗೆ ಯಾವ್ದಾನ ಕಾಲ್ ಮಾಡ್ಕೊಂಡ್ ಬರ್ಬೇಕು ಸರ್.
ಹೌದೌದು ಸರ್.
ಓಕೆ, ನೋಡ್ತಾ ಇರ್ಬೇಕು ಸರ್. ಎಲ್ಲ A to Z almost ಸ್ವಲ್ಪ ಇನ್ಫಾರ್ಮೇಶನ್, ಗಾಡಿ ಇನ್ಫಾರ್ಮೇಶನ್ ಕೊಟ್ಬಿಡಿ. ಬನ್ನಿ ಸರ್, ಸ್ಟಾಕ್ ತೋರಿಸಿ.
ಬರ್ರಿ ಸರ್, ತೋರಿಸ್ತೀನಿ.
ಬನ್ನಿ ಸರ್. ಸರ್, ಈ ಗಾಡಿ ಮೊದಲೇ ಹೇಳಿ ಸರ್ ಇದು.
ಸರ್, 2019ರದು, single owner, just 27,000 ಓಡಿದೆ.
Okay, single owner, 27,000 ಓಡಿದೆ ಸರ್.
ಗಾಡಿ ಜೆನ್ಯೂನ್ ಕಂಡೀಷನ್ ಇದೆ.
ಓಕೆ ಸರ್, ಓಕೆ, ನೋಡ್ತಾ ಇರ್ಬೇಕು ಗಾಡಿ ಶೋರೂಮ್ ಕಂಡೀಷನ್ ಇದೆ ಸರ್.
ಶೋರೂಮ್ ಹಿಸ್ಟ್ರಿ, ಶೋರೂಮ್ ಕಂಡೀಷನ್ ಇದೆ ಸರ್.
ಓಕೆ, ನೋಡ್ತಾ ಇರ್ಬೇಕು ಗಾಡಿ ಯಾವ ತರ ಕಂಡೀಷನ್ಸ್ ಇದಾವ ಅಂತ.
55,000 ರೂಪಾಯಿ ಕೊಡ್ತೀವಿ.
55,000 ಪ್ರೈಸ್ ಹೇಳ್ತಿದ್ದಾರೆ.
55,000 ರೂಪಾಯಿ ಸರ್, ಜಸ್ಟ್ 55,000, BS4 sir.
55
2018ರದು Apache RR 310 BMW edition, second owner.
Okay okay okay, second owner,
Second owner, insurance running ಇದೆ.
insurance running ಇದೆ,
ಗಾಡಿ ಬಹಳ ಕಡಿಮೆ ಓಡಿದೆ ಸರ್.
ಕಡಿಮೆ ಇದೆ ಸರ್. ಓಕೆ, ನೋಡ್ತಾ ಇರ್ಬೋದು ಕಂಡೀಷನ್ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ.
ಟೈರ್ ಗೀರ್ ಎಲ್ಲ ನೋಡ್ಬೋದು, ಜೆನ್ಯೂನ್ ಕಂಡೀಷನ್ ಇದೆ ಟೈರ್.
ಗಾಡಿ ಒಂದ್ ಸ್ಕ್ರಾಚಸ್ ಕೂಡ ನಿಮಗೆ ಕಾಣ್ತಾ ಇಲ್ಲ ಗಾಡಿಯಲ್ಲಿ.
ಟೈರ್ಸ್, ಇಂಜನ್.
ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ತರ ಕಂಡೀಷನ್ ಇದೆ ಅಂತ ನಿಮ್ಗೆ ತೋರ್ಸ್ಕೊಡ್ತಾ ಇದ್ದೀನಿ ಗಾಡಿದು. ನೋಡ್ತಾ ಇರೋದು ಸರ್, ಏನ್ ಹೇಳ್ತಿದೆ ಸರ್ ಪ್ರೈಸ್?
ಸರ್, ನಿಮಗೆ ಜಸ್ಟ್ 1,45,000 ಗೆ ಕೊಡ್ತೀವಿ.
1,45,000.
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 1,40,000ಗೂ ಆಗುತ್ತೆ ಸರ್.
1,40,000ಗೂ ಕೂಡ ಮಾಡ್ಕೊಡ್ತೀರಾ.
1,40,000ಗೂ ಆಗುತ್ತೆ
ನೋಡ್ತಾ ಇರೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದಿರೋ ಅಂತ ಹೇಳಿದ್ರೆ ಸಾಕು, ನಿಮಗೆ ಇನ್ನ ಕೂಡ ನೆಗೋಷಿಯಬಲ್ ಮಾಡ್ಕೊಡ್ತಾರ ಅಂತ ತಿಳಿಸ್ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಕೂಡ ನಿಮಗೆ ಹೆಚ್ಚು ವಿವರಿಸ್ತಾ ಇದ್ದೀನಿ. ಒಂದ್ ಸ್ಕ್ರಾಚಸ್ ಕೂಡ ಗಾಡಿದಿಲ್ಲ ಸರ್. ನೆಕ್ಸ್ಟ್ ಗಾಡಿ ಇನ್ಫಾರ್ಮೇಶನ್ ಕೊಡಿ.
ಸರ್. 2015 ಮಾಡಲು, single owner sir, just 30,000 ಓಡಿದೆ.
2015 model, single owner, just 30,000 ಓಡಿದೆ sir.
Just 30,000.
Okay, ಶೋರೂಮ್ ಮೇಂಟೆನೆನ್ಸ್ ಕೊಡಿ.
Showroom maintenance ಮಾಡಿದ್ದಾರೆ. ಟೈರ್ ಗೀರ್ ಎಲ್ಲ ನೋಡ್ಬೋದು ನೀವು, ಇಂಜನ್ ನೋಡ್ಬೋದು.
ನೋಡ್ತಾ ಇರ್ಬೋದು ಟೈರ್ಗಳು ಕಂಡೀಷನ್ಸ್ ಎಲ್ಲ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಓಕೆ, 48,000 ಕೊಡ್ತಾ ಇದ್ದಾರೆ.
48,000 ಗೆ ಕೊಡ್ತೀವಿ ಸರ್. 48,000
Okay sir. Okay, next Hero Honda ತೋರಿಸಿ ಸರ್. ಇದು
sir. 2021ರ ಮಾಡಲು, 2021, single owner sir, BS6 ಮಾಡಲು ಸರ್.
2021 ಮಾಡಲು. Okay ಓಕೆ,
ನಿಮಗೆ ಜಸ್ಟ್ ಒಂದು 58,000 ರೂಪಾಯಿ ಮುಗಿಸ್ಕೊಡ್ತೀನಿ ಸರ್.
58 ಸರ್ ಕೊಟ್ಟು ಮುಗಿಸಿ 55 ಕೊಟ್ಬಿಡ್ತೀರಾ ಸರ್.
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 55 ಸರ್, 55 sir.
ಓಕೆ ಸರ್, ನೋಡ್ತಾ ಇರೋ friends. Next, okay,
2014 ಮಾಡಲು, R15, single owner.
single, okay
ನೋಡ್ಬೋದು ಗಾಡಿ
ಓಕೆ,
ಕಂಡೀಷನ್ ಇದೆ ಇಲ್ಲ.
ಕಂಡೀಷನ್ ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ತರ ಇದೆ ಅಂತ. ಗಾಡಿ ನೀವು ಜಸ್ಟ್ ಸರ್ವಿಸ್ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಕಂಡೀಷನ್ ಆಗುತ್ತೆ ಅಂತ ಗಾಡಿ ತೋರ್ಸ್ಕೊಡ್ತಾ ಇದ್ದೀನಿ. ಮಾಡ್ಲು ಸರ್ ಇದು
ಸರ್, 2014, 2014, 2000 sir.
2014 ಮಾಡಲು. ಓಕೆ,
ಒಂದು 43ಗೆ ಮುಗಿಸ್ಕೊಡ್ತೀನಿ sir, final 43 final sir.
43,000 ಮುಗಿಸ್ಕೊಡ್ತೀನಿ. Okay sir. Sir, insurance running ಇದೆಯಾ?
ಎಲ್ಲ ಇದೆ ಸರ್, ಎಲ್ಲ ಇದೆ
ಎಲ್ಲ ರನ್ನಿಂಗ್ ಇದೆ. ಓಕೆ ಓಕೆ ಸರ್, ನೆಕ್ಸ್ಟ್ ಗಾಡಿ ತೋರಿಸಿ sir.
Sir. ಇದು 2022ರದು, second owner ಆಗಿದೆ sir.
Okay, second owner sir. Okay,
Just 15,000 run ಆಗಿದೆ.
15,000 run ಆಗಿರೋದು ಅಷ್ಟೇ.
Just 15 sir.
Okay sir. Okay
Tyres quality, engine, outlook ಎಲ್ಲ ನೋಡ್ಬೋದು ನೀವು ಹೆಂಗಿದೆ ಅಂತ.
okay, ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ತರ ಕಂಡೀಷನ್ ಇದೆ ಅಂತ ಗಾಡಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಒಳ್ಳೆ ಗುಡ್ ಕಂಡೀಷನ್ ಇದೆ ಗಾಡಿ. ಒಂದ್ಸತಿ ನೀವು ಸರ್ವಿಸ್ ಮಾಡಿದ್ರೆ ಸಾಕು, ಒಳ್ಳೆ ಗುಡ್ ಕಂಡೀಷನ್ ಇದೆ.
ಓಕೆನಾ?
2022 ಮಾಡ್ಲು.
22ನೇ ಮಾಡಲು, ಓಕೆ.
ಸೆಕೆಂಡ್ ಓನರ್ ಆಗಿದೆ.
Second owner.
Just 15,000 run ಆಗಿದೆ.
Okay sir, okay.
ನೋಡ್ಬೋದು ಗಾಡಿ ಇಂಜನ್ ಕ್ವಾಲಿಟಿ, ಶೋರೂಮ್ ಕಂಡೀಷನ್ ಮಾಡಿದ್ದಾರೆ. ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 1.55 ಕೊಡ್ತೀವಿ.
1.55 ಕೊಡ್ತೀರಾ? ಓಕೆ ಸರ್, ನೆಕ್ಸ್ಟ್ ಗಾಡಿ ತೋರಿಸಿ sir.
Sir, next 2019 ಮಾಡ್ಲು, April.
2019 Model, okay.
Single owner sir vehicle.
Single owner, okay.
Sir, just 20,000 ಓಡಿದೆ. ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 55,000 ರೂಪಾಯಿ ಮಾಡ್ಕೊಡ್ತೀವಿ.
55,000.
55,000.
ಓಕೆ ಸರ್, ನೋಡ್ತಾ ಇರ್ಬೇಕು ಫ್ರೆಂಡ್ಸ್, ಯಾವ ತರ ನಿಮಗೆ ಒಂದು ಒಳ್ಳೆ ಆಫರ್ಗಳು ಗಾಡಿಗಳು ಕೊಡ್ತಾ ಇದಾರೆ ಅಂತ ನಿಮಗೆ ಕೊಡ್ತಾ ಇದಾರೆ. ನೋಡ್ತಾ ಇರ್ಬೇಕು, ಗಾಡಿ ಕಂಡೀಷನ್ ಕೂಡ ನಿಮಗೆ A to Z ತೋರಿಸ್ಕೊಡ್ತಾ ಇದ್ದಾನೆ. ಈ ಶಾಪ್ ಅಲ್ಲಿ ಮಾತ್ರ ಒಳ್ಳೊಳ್ಳೆ ಕಂಡೀಷನ್ ಗಾಡಿಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ತಿಳಿಸ್ಕೊಡ್ತೇನೆ ಸರ್. ನೆಕ್ಸ್ಟ್ ಇದು R1 15 ಹೇಳಿ ಸರ್ ಇದು.
Sir, R15 V2, 2016 ಮಾಡ್ಲು.
2016 ಮಾಡಲ್.
Single owner sir. Single owner sir, just 20,000 ಓಡಿದೆ ಅಷ್ಟೇ.
20,000 ಓಡಿದೆ.
20,000 ಓಡಿದೆ. ಶೋರೂಮ್ ಮೇಂಟೆನೆನ್ಸ್ ಮಾಡಿದ್ದಾರೆ ಗಾಡಿ. ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ ಸರ್. ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 56,000 ರೂಪಾಯಿ ಮಾಡ್ಕೊಡ್ತೀನಿ.
56,000.
56,000 ಬೇಡ, 54,000 ರೂಪಾಯಿ ಮಾಡ್ಕೊಡ್ತೀನಿ.
54 ಕೊಡ್ತಾರೆ. ನೋಡ್ತಾ ಇರೋ ಫ್ರೆಂಡ್ಸ್, ಯಾವ ತರ ಆಫರ್ ಕೊಡ್ತಾ ಇದಾರೆ ಸರ್ ಕಡೆ ನಾನು ನಿಮಗೆ ತೋರ್ಸ್ಕೊಡ್ತಾ ಇದ್ದೀನಿ. ಇನ್ನೊಂದ್ಸತಿ ನಿಮಗೆ ಗಾಡಿನ ನಿಮಗೆ A to Z ಆಗಿ ನಿಮಗೆ ಕಂಪ್ಲೀಟ್ ಆಗಿ ತೋರ್ಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಔಟ್ಲುಕ್ ಅಲ್ಲಿ. ಶಾಪಿಗೆ ಒಂದ್ಸತಿ ನೀವು ವಿಸಿಟ್ ಮಾಡಿ, ನೀವು ಗಾಡಿ ಒಂದ್ಸತಿ ಕಂಡೀಷನ್ ತೋರಿಸಿ. ನಿಮ್ಮ ಗ್ಯಾರೇಜ್ ಯಾರೇನೋ ಕರ್ಕೊಂಡ್ ಬಂದ್ರು ಸರ್, ನಿಮ್ಮ ಗ್ಯಾರೇಜ್ ಅವ್ರು ಯಾರನ್ನೋ ಬಂದು ಅಲೋ ಮಾಡ್ತಿರಲ್ಲ?
ಎಲ್ಲ ರೆಡಿ ಮಾಡಿಸಿ ನಿಲ್ಸಿರತ್ ಸರ್. ಎಲ್ಲ ನಮ್ ಗ್ಯಾರೇಜ್ ಇದೆ, ರೆಡಿ ಮಾಡಿಸಿ ಅಪ್ ಟು ಡೇಟ್ ಮಾಡಿಸೇ ಬಿಡ್ಬಿಡೋದು.
ಓಕೆ ಸರ್, ಅಲ್ಲ, ಯಾರನ್ನ ಕಸ್ಟಮರ್ ಬಂದು ಸರ್ ನಮ್ಮ ಕಡೆ ಯಾರನ್ನ ಚೆಕ್ ಮಾಡ್ತಾರಂದ್ರೆ ಅಲೋ ಇದೆಲ್ಲ?
ಅಲ್ಲೋ ಇದೆ ಸರ್, ಯಾರು ಬಂದ್ ಚೆಕ್ ಮಾಡ್ಲಿ.
Okay sir.
ಏನು ಪ್ರಾಬ್ಲಮ್ ಇಲ್ಲ ಸರ್.
ಪ್ರೈಸ್ ಹೇಳಿ ಸರ್ ಇದು.
ಸರ್, 54,000 ರೂಪಾಯಿ ಆಗುತ್ತೆ.
54,000.
54,000 ರೂಪಾಯಿ ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್
ಸರ್, 2020 ಮಾಡ್ಲು RS. Single owner sir vehicle. Up to date ಇದೆ, ಶೋರೂಮ್ ಹಿಸ್ಟ್ರಿ, ಶೋರೂಮ್ ಕಂಡೀಷನ್ ಇದೆ. 15,000 ಓಡಿದೆ ಸರ್.
15,000 ಓಡಿದೆ.
15,000 ಓಡಿದೆ. ನೀವು ನೋಡ್ಬೋದು ಗಾಡಿ ಕಂಡೀಷನ್ ಹೇಗಿದೆ ಅಂತ. ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 1.25ಕ್ಕೆ ಮಾಡ್ಕೊಡ್ತೀನಿ ಸರ್.
1.25ಕ್ಕೆ ಮಾಡ್ಕೊಡ್ತೀರಾ?
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ.
ಓಕೆ ಸರ್, ಓಕೆ. ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, ಏನು ಟಚ್ ಆಗಿಲ್ಲ, ಏನಿಲ್ಲ. ಶೋರೂಮ್ ಕಂಡೀಷನ್ ಆಗಿದೆ. ನೀವು ಟೆಸ್ಟ್ ಡ್ರೈವ್ ನೋಡೇ ತಗೊಂಡೋಗಿ ಸರ್.
ಓಕೆ ಸರ್.
ನಮ್ಮ ಹತ್ರ ಗಾಡಿ ನೋಡಲ್ಲ, ನಾವು ತೋರ್ಸಲ್ಲ ಅಂತ ಏನಿಲ್ಲ. ಟೆಸ್ಟ್ ಡ್ರೈವ್ ನೋಡೇ ತಗೊಂಡೋಗಿ.
ಓಕೆ ಸರ್, ಸರ್, ಇನ್ನೊಂದು ಶಾಪ್ ಎಕ್ಸಾಕ್ಟ್ ಅಡ್ರೆಸ್ ಹೇಳಿ ಸರ್ ಇದು, ಮತ್ತೆ ಯಾವ ಟೈಮಿಂಗ್ ನಿಮ್ ಶಾಪ್ ಓಪನ್ ಇರುತ್ತೆ?
ಸರ್, ನಮ್ ಶಾಪ್ ನೋಡ್ರಿ, ಕರೆಕ್ಟ್ 10 ಗಂಟೆ ಓಪನ್ ಆಗುತ್ತೆ ಸರ್.
10 ಗಂಟೆ ಓಪನ್ ಆಗುತ್ತೆ.
ಬೆಳಗ್ಗೆ 10 ಗಂಟೆ ಓಪನ್ ಆಗುತ್ತೆ ಸರ್. ಸಾಯಂಕಾಲ 7 ಗಂಟೆ ಕ್ಲೋಸ್ ಸರ್.
ಸಾಯಂಕಾಲ 7 ಗಂಟೆ
7 ಗಂಟೆ ಕ್ಲೋಸ್. ಸಂಡೇನು ಓಪನ್ ಇರ್ತೀವಿ, 1 ಗಂಟೆ ಮಟ್ಟ ಇರ್ತೀವಿ ಸರ್.
1 ಗಂಟೆ.
10ರಿಂದ 1 ಗಂಟೆ.
10ರಿಂದ 1 ಗಂಟೆ ಸಂಡೇ ಓಪನ್ ಇರುತ್ತೆ.
ಸಂಡೇ ಓಪನ್ ಇರುತ್ತೆ ಸರ್.
Okay sir, okay.
ಮತ್ತೆ ಇದು 2019 ಮಾಡಲು sir, single owner vehicle. Sir, just ಒಂದು 12,000 ಓಡಿದೆ ಸರ್.
12,000 ಓಡಿದೆ.
ನೋಡ್ಬೋದು ನೀವು ಗಾಡಿ ಕಂಡೀಷನ್ ಹೇಗಿದೆ ಅಂತ.
ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಔಟ್ಲುಕ್ ಅಲ್ಲಿ ನೀವು ತೋರಿಸ್ಕೊಡ್ತಾ ಇದ್ದೀನಿ. ಪಲ್ಸರ್ 220.
ಟೈರ್ಸ್.
ಟೈರ್ಸ್ ನೋಡ್ತಾ ಇರ್ಬೋದು. ಪಲ್ಸರ್ 220 ಗಾಡಿ ನೋಡ್ತಾ ಇರ್ಬೋದು. ಬಹಳ ಜನ ನೋಡ್ತಾ ಇರ್ತೀರಾ ಪಲ್ಸರ್. ನಿಮಗೆ NS ಕೂಡ ಎಟ್ಟು ಗಾಡಿಗಳು ಇದ್ದಾವೆ, ತೋರ್ಸ್ಕೊಡ್ತಾ ಇದ್ದೀನಿ ಸರ್. ಇದು ಡೀಟೇಲ್ಸ್ ಹೇಳ್ಬಿಡಿ ಸರ್ ಪಲ್ಸರ್.
ಸರ್, 2019 ಮಾಡಲು, ಸಿಂಗಲ್ ಓನರ್. ಸರ್, ಜಸ್ಟ್ 12,000 ಓಡಿದೆ.
12,000, ಓಕೆ.
ನೀವು ಗಾಡಿ ತೋರ್ಸ್ಬೋದು ಸರ್, ಎಲ್ಲಾರ ತೋರ್ಸ್ಬೋದು.
ಹಾ ಹಾ
ಜಿನಿಯನ್ ಇದೆ ಸರ್ ಗಾಡಿ, ವೆಲ್ ಮೇಂಟೈನ್ ಜಿನಿಯನ್ ಆಗಿರೋದ್ ಗಾಡಿ ಇದು. ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ ಜಸ್ಟ್ ಒಂದು 68,000 ಮಾಡ್ಕೊಡ್ತೀನಿ ಸರ್.
68,000.
ಬರೇ 68,000 sir, 2019 ಮಾಡಲು.
19 ಮಾಡೋ 68,000.
ಬರೇ 68,000 sir.
Okay sir, okay. ನೋಡ್ತಾ ಇರ್ಬೋದು ಗಾಡಿ ಇನ್ನೊಂದ್ಸತಿ ನಿಮಗೆ ತೋರ್ಸ್ಕೊಡ್ತಾ ಇದೀನಿ. ಗಾಡಿ ಕಂಡೀಷನ್ ನ ನೋಡ್ತಾ ಇರೋ ಯಾವ ತರ ಇದೆ ಅಂತ ಗಾಡಿ ಕಂಡೀಷನ್ ನ ತೋರ್ಸ್ಕೊಡ್ತಾ ಇದೀನಿ. ಗಾಡಿ ಮಾತ್ರ ಸಖತ್ತಾಗಿದೆ. ಮತ್ತೆ ನೀವು ಯಾರನ್ನ ಕಷ್ಟ ನಿಮ್ಮ ಯಾರನ್ನ ಗೊತ್ತಿರೋರ್ನ ಬ್ರೋಕ ಏನಂತೀರ ಗ್ಯಾರೇಜ್ ಅವ್ರಿಗೆ ಕರ್ಕೊಂಬಂದು ಕೂಡ ನೀವು ಗಾಡಿ ಕಂಡೀಷನ್ ನ ಚೆಕ್ ಮಾಡಿಸ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸರ್, ನೆಕ್ಸ್ಟ್ ಗಾಡಿ ತೋರಿಸಿ ಸರ್. ಈಗ ನೋಡ್ತಾ ಇವಾಗ ನೆಕ್ಸ್ಟ್ ನಾವು ಆಕ್ಟಿವಾ, ಹೋಂಡಾ ಆಕ್ಟಿವಾ ಬಂದಿದ್ದೀವಿ ಸರ್.
ಸರ್, ನೋಡ್ಬೋದು, 2017 ಮಾಡಲು.
Okay.
Single owner, lady driven ಆಗಿರೋದು.
Okay sir.
Insurance up to date ಇದೆ. ಜಸ್ಟ್ ಒಂದ್ 41,000 ಕೊಡ್ತೀನಿ ಸರ್.
41,000.
41,000 ಕೊಡ್ತೀನಿ.
ಆಕ್ಟಿವಾ 125 ಅಲ್ಲ ಸರ್?
125 sir.
125, okay. Electric ಗಾಡಿ ಕೂಡ ಇದೆ.
ಸರ್, ಎಲೆಕ್ಟ್ರಿಕ್ ಅಲ್ಲಿ ಓಲಾ ಇದೆ, ಚೇತಕ್ ಇದೆ, ಏಥರ್ ಇದೆ.
Okay.
But ಸ್ವಲ್ಪ ಸ್ಪೇಸ್ ಇದ್ರಿಂದ ನಾವು ಗಾಡಿ ಇದ್ ಮಾಡಿದೀವಿ.
ಓಕೆ.
ನಮ್ಮ ಹತ್ರ ಎಲೆಕ್ಟ್ರಿಕ್ ಗಾಡಿನೂ ಇದೆ ಸರ್.
ಎಲೆಕ್ಟ್ರಿಕ್ ಗಾಡಿ.
ಎಲೆಕ್ಟ್ರಿಕ್ ಗಾಡಿನೂ ಅವೈಲೇಬಲ್.
ಗಾಡಿ ಸಿಗ್ತಾವೆ. ಈ ಸ್ವಲ್ಪ ಸ್ಪೇಸಿಯಸ್ ಗಾಡಿ ಜಾಗ ಇಲ್ದ ರೀಸನ್ ಇಂದ ನೀವು ಗೋಡೌನಲ್ಲಿ
ಸರ್, ಟೋಟಲ್ ಒಂದು 200+ ಸ್ಟಾಕ್ ಇದೆ ಸರ್ ನನ್ನ ಹತ್ರ.
200+ ಸ್ಟಾಕ್ ಇದೆ.
ಸ್ಟಾಕ್ ಇದೆ.
ಓಕೆ, ಬುಲೆಟ್ ಎಲ್ಲ ಸಿಗ್ತಾವ ಸರ್ ನಿಮ್ ಕಡೆ?
ಸರ್, ಬುಲೆಟ್ ಎಲ್ಲ ಬೇಕಾದಷ್ಟಿದೆ ಸರ್.
ಹೌದಾ ಸರ್?
ಬಹಳ ಚೀಪ್ ಪ್ರೈಸ್ ಇದೆ ಬುಲೆಟ್.
ಚೀಪ್ ಪ್ರೈಸ್ ಅಲ್ಲಿ ಕೊಡ್ತೀರಾ? ಓಕೆ, ನೋಡ್ತಾ ಇರ್ಬೋದು. ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್.
ಸರ್, 2023 ಮಾಡಲು.
2023.
ಜಸ್ಟ್ 3000 ಓಡಿದೆ ಸರ್.
3000.
ಶೋರೂಮ್ ಇಂದ 3000 ಓಡಿದೆ ಅಷ್ಟೇ. ಓಲಾ S1 Pro.
Okay.
Sir, ನಿಮ್ ಚಾನಲ್ ಪ್ರಕಾರ ಬಂದ್ರೆ 1,15,000.
1,15,000.
ಬೇಡ ಸರ್, 1,10,000 ಕೊಡ್ತೀನಿ.
1,10,000 ಗೆ ಕೊಡ್ತಾ ಇದ್ದೀರಾ?
ಹೌದು, ತೌಸಂಡ್ ಕೊಡ್ತೀನಿ ಸರ್.
1,10,000ಗೆ.
ಜಸ್ಟ್ 1,10,000.
First owner sir?
ಬೇಡ ಸರ್, 1,05,000 ಕೊಡ್ತೀನಿ ಸರ್, ಚಾನಲ್ ಪ್ರಕಾರ ಬಂದ್ರೆ.
ಓಕೆ, ನೋಡ್ತಾ ಇರ್ಬೋದು, 1,05,000 ಗೆ ನಿಮಗೆ ಓಲಾ ಸ್ಕೂಟಿ ಕೂಡ ನಿಮಗೆ.
S1 Pro.
S1 Pro, okay. ನೋಡ್ತಾ ಇರ್ಬೋದು ಸರ್. ನೆಕ್ಸ್ಟ್ NS ತೋರಿಸ್ಬಿಡಿ sir.
Sir, 2023 ಮಾಡಲು.
2023.
ಸರ್, ಜಸ್ಟ್ 7,000 ಓಡಿದೆ.
ಓಕೆ.
ಶೋರೂಮ್ ಹಿಸ್ಟ್ರಿ ಚೆಕ್ ಮಾಡಬಹುದು, ಒಂದ್ ಸ್ಕ್ರಾಚ್ ಇಲ್ಲ ಗಾಡಿಯಲ್ಲಿ. ವೆಲ್ ಮೇಂಟೈನ್, ಜೆನ್ಯೂನ್ ಮಾಡಿದ್ದಾರೆ.
ಓಕೆ.
ಸರ್, ಜಸ್ಟ್ 1,45,000 ಗೆ ಕೊಡ್ತೀನಿ ಸರ್, ಚಾನಲ್ ಪ್ರಕಾರ ಬಂದ್ರೆ.
ಕೊಡ್ತಾ ಇದೀರಾ?
ಹೌದು ಸರ್.
ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್. ನಮಗೆ ಇನ್ನೊಂದ್ಸತಿ ಈ ಗಾಡಿ ಕೂಡ ನಿಮಗೆ ತೋರ್ಸ್ಕೊಡ್ತಾ ಇದೀನಿ. ನೀವು ಜಸ್ಟ್ ಇಲ್ಲಿ ಶಾಪ್ ಹತ್ರ ಬಂದು ನಮ್ ಸರಿಗೆ, ಸರ್, ನಮ್ಮ ಯೂಟ್ಯೂಬ್ ಅಲ್ಲಿ ನೋಡಿದೀವಿ ನಿಮ್ಮ ಗಾಡಿಗಳನ್ನ ಅಂತ ಹೇಳ್ಬಿಟ್ರೆ, ನೀವು ಯಾವ ಗಾಡಿ ನೋಡ್ತೀರಾ ಕೂಡ ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲೇ ಮಾಡ್ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. NS ನೋಡ್ತಾ ಇರ್ಬೋದು ಸರ್. ಈ ಗಾಡಿ ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್.
ಸರ್, 2022 ಮಾಡಲು.
2022 ಮಾಡಲ್.
22 ಮಾಡಲು.
Okay.
NS 125.
NS 125.
Sir, just ನಿಮ್ ಚಾನಲ್ ಪ್ರಕಾರ ಬಂದ್ರೆ ಸರ್, 75,000 ಮಾಡ್ಕೊಡ್ತೀನಿ.
75,000.
75, single owner.
Single owner.
Genuine maintain.
Okay.
Insurance running ಇದೆ.
ಓಕೆ.
ಗಾಡಿ ಅಪ್ ಟು ಡೇಟ್ ಇದೆ. ನೀವು ಬೇಕಿದ್ರೆ ಚೆಕ್ ಮಾಡಿಸಿ ತಗೊಂಡೋಗಿ ಸರ್.
ಸರ್, ಮಾಡಲ್ ಏನ್ ಬರುತ್ತೆ ಇದು?
22 ಮಾಡಲು.
22 model.
Single owner sir. Almost ನಮ್ಮ ಹತ್ರ ಇರೋದು 90% single owner.
Single owner.
90% single owner.
Okay.
10% ಅಷ್ಟೇ ಸರ್ ನಮ್ಮ ಹತ್ರ ಸೆಕೆಂಡ್.
ಸೆಕೆಂಡ್ ಓನರ್ ಸಿಗುತ್ತೆ. ಓಕೆ, ನೋಡ್ತಾ ಇರ್ಬೋದು, ಗಾಡಿ ಕಂಡೀಷನ್ ಕೂಡ ಬಹಳ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಇದು ಕೂಡ ನಿಮಗೆ ಎ ತೋರಿಸ್ಕೊಡ್ತಾ ಇದ್ದೀನಿ ಸೈಡ್ ವ್ಯೂ ಇಂದ. ನೀವು ಒಂದ್ಸತಿ ಶಾಪಿಗೆ ವಿಸಿಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ತರ ಗಾಡಿಗಳನ್ನ ಸ್ಟಾಕ್ಸ್ ಮಾತ್ರ ಬಹಳ ಅಂದ್ರೆ ಬಹಳ ಇದೆ, ವೆರೈಟೀಸ್ ಸ್ಟಾಕ್.
ನಮ್ಮ ಹತ್ರ ಮೈಲೇಜ್ ಗಾಡಿನೂ ಇದೆ.
ಓಕೆ.
ನೀವು ದೊಡ್ಡ ಗಾಡಿ ಅಲ್ಲ, ಬರೇ ಸಣ್ಣ ಗಾಡಿನೂ ಇದೆ ನಮ್ಮ ಹತ್ರ. ಎಲ್ಲಾ ತರ ಗಾಡಿ ಇದೆ ಸರ್. ಸಣ್ಣ ಗಾಡಿ, ದೊಡ್ಡ ಗಾಡಿ, ಬ್ಯಾಟ್ರಿ ಗಾಡಿ.
ಎನಿ ಒನ್ ಸಿಗುತ್ತೆ?
Any one sir.
Okay.
ಎನಿ ಒನ್ ಬೈಕ್ ನಮ್ಮ ಹತ್ರ ಇದೆ ಸರ್. ಇದು 2020 model Glamour, single owner, just 20,000 driven ಆಗಿದೆ.
Okay, single owner, 20,000 ಹೋಗಿದೆ.
ಹೌದು ಸರ್, ಹೌದು ಸರ್.
ಓಕೆ,
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 50,000 ಮಾಡ್ಕೊಡ್ತೀವಿ ಸರ್.
50,000ಕ್ಕೆ ಮಾಡ್ಕೊಡ್ತಾರೆ ಸರ್.
ಆಯ್ತು sir.
ಎಷ್ಟನೇ owner sir? Single owner.
Single owner sir.
Single ಮಾಡಲು ಸರ್ ಇದು 2020 ಮಾಡಲ್.
2020ರದ್ದು ಸರ್. ಹೌದು ಸರ್.
ಓಕೆ, ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ತರ ಇದೆ ಅಂತ ಗಾಡಿಗಳು.
ಸರ್, 2018ರದ್ದು Apache, single owner sir.
Apache. Okay Okay,
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ ಸರ್ 46,000 ಮಾಡ್ಕೊಡೋಣ.
46,000ಕ್ಕೆ ಅಪಾಚಿ ಕೊಡ್ತಾ ಇದ್ದೀರಾ.
46,000 ಮಾಡ್ಕೊಡೋಣ ಸರ್ ಅಪಾಚಿ.
ನೋಡ್ತಾ ಇರೋ ಫ್ರೆಂಡ್ಸ್, 46,000ಕ್ಕೆ ಅಪಾಚಿ ಗಾಡಿ ನಿಮಗೆ ಸಿಗ್ತಾ ಇದೆ ಸರ್. ಮಾಡ್ಲಿ ಎಷ್ಟು ಅಂದ್ರೆ ಇದು 2018 ಮಾಡಲು.
2018ರದ್ದು ಸರ್.
ಓಕೆ, Next ಗಾಡಿ ತೋರಿಸಿ sir.
ಹೌದು sir. Sir, 2019 model Platina, single owner sir, just 22,000 driven ಆಗಿದೆ.
Okay, single. ಓಕೆ,
ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ. ನೀವು ನೋಡ್ಬೋದು ಟೈರ್ ಕಂಡೀಷನ್ ಎಲ್ಲ, ಇಂಜಿನ್ ಕಂಡೀಷನ್ ಹೆಂಗಿದೆ ಅಂತ.
ಗಾಡಿ ಮಾತ್ರ ಕಂಡೀಷನ್ ಗಾಡಿಗಳು ನಿಮಗೆ ಇಲ್ಲ ಹೇಳ್ತೀನಲ್ಲ ಫ್ರೆಂಡ್ಸ್ ಯಾವ ತರ ಇದೆ ಅಂತ ಕಂಡೀಷನ್ ಗಾಡಿಗಳು.
ಸರ್, ಜಸ್ಟ್ ನಿಮಗೆ 37,000 ಮಾಡ್ಕೊಡ್ತೀನಿ ಸರ್.
30,000 ಪ್ಲಾಟಿನ ಮಾಡ್ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್.
ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ತರ ಇದೆ ಅಂತ.
37,000 ಗಾಡಿ ಪ್ಲಾಟಿನಾ ಮಾಡ್ಕೊಡ್ತೀನಿ
38,000ಗೆ ನಿಮಗೆ 37,000ಗೆ ಪ್ಲಾಟಿನಾ ನಿಮಗೆ ಗಾಡಿ ಸಿಗ್ತಾ ಇದೆ. ನಿಮಗೆ ಗಾಡಿ ಕಂಡೀಷನ್ ಕೂಡ ತೋರ್ಸ್ಕೊಡ್ತಾ ಇದ್ದೀನಿ ಯಾವ ತರ ಇದೆ ಅಂತ.
ಸರ್. 23 model Activa, 23 model sir, just 3,000 ಓಡಿದೆ.
Next 23 model Activa. Okay
ನೋಡ್ಬೋದು ನೀವು. Just 3,000, single owner, ladies driven ಆಗಿದೆ ಸರ್.
okay,
ಸರ್, ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 73,000 ಮಾಡ್ಕೊಡ್ತೀನಿ. ಬರೇ 73,000 ಮಾಡ್ಕೊಡ್ತೀನಿ
73,000 ಕೊಡ್ತಾ ಇದೀರಾ ಸರ್. ನೋಡ್ತಾ ಇರೋ ಫ್ರೆಂಡ್ಸ್ ಗಾಡಿ ಕಂಡೀಷನ್ ಮಾತ್ರ ಬಹಳ ಸಖತ್ತಾಗಿದೆ. ನೀವು ಹೇಳ್ತಿದ್ದೀನಲ್ಲ ಶಾಪಿಗೆ ಒಂದ್ಸತಿ ಬಂದು ಜಸ್ಟ್ ವಿಸಿಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದೀನಿ. ಶಾಪಲ್ಲಿ ನೀವು ಬಂದ್ರೆ ಮಾತ್ರ ಬಹಳ ಒಳ್ಳೊಳ್ಳೆ ಕಂಡೀಷನ್ ಇರೋಂತ ಗಾಡಿಗಳು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೆಕ್ಸ್ಟ್ ಗಾಡಿ information.
ಸರ್. 2013 model, single owner, insurance running ಇದೆ.
2013 model. Okay okay okay,
ಎಲ್ಲ ಅಪ್ ಟು ಡೇಟ್ ಇದೆ ಸರ್ ಗಾಡಿ. showroom condition ಇದೆ ಸರ್. ನಿಮ್ ಚಾನೆಲ್ ಪ್ರಕಾರ ಬಂದ್ರೆ 28,000 ಮಾಡ್ಕೊಡ್ತೀನಿ ಸರ್.
28,000 ಮಾಡ್ಕೊಡ್ತಾ ಇದ್ದಾರೆ.
ಬೇಡ, 25 ಮಾಡ್ಕೊಡೋಣ.
25,000 ಮಾಡ್ಕೊಡ್ತಾ ಇದ್ದಾರೆ.
ಹೌದು sir.
ನೋಡ್ತಾ ಇರೋ ಫ್ರೆಂಡ್ಸ್ ಗಾಡಿ ಕಂಡೀಷನ್ ಯಾವ ತರ ಇದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಂಡೀಷನ್ ಗಾಡಿಗಳು. ನೆಕ್ಸ್ಟ್ ಗಾಡಿ ಇನ್ಫಾರ್ಮೇಶನ್ ತೋರಿಸ್ಕೊಡಿ.
Sir, 2019 model, single owner, insurance ಇದೆ ಸರ್.
2019 model. Okay, single. ಓಕೆ,
ನಿಮ್ ಚಾನೆಲ್ ಪ್ರಕಾರ ಬಂದ್ರೆ ಸರ್ ಬರೇ 80,000 ಮಾಡ್ಕೊಡ್ತೀನಿ.
80,000 ಮಾಡ್ಕೊಡ್ತಾರೆ ಸರ್.
ಹೌದು ಸರ್.
ಮಾಡಲ್ ಏನಂದ್ರಿ ಸರ್ ಇದು?
2019 ಮಾಡಲು.
2019 model, first owner, insurance ಎಲ್ಲ ರನ್ನಿಂಗ್ ಇದೆ.
ಹೌದು sir, first owner, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ.